ರಾಜಾಹುಲಿ ಸಿನಿಮಾದಲ್ಲಿ ಅತಿ ದೊಡ್ಡ ನಾಯಕ ನಟ ಅಂತ ಅನಿಸ್ಕೊಂಡಿದ್ದಂಥವ್ರಿಗೆ ಕೊನೆ ಸೆಳೆದು ಬಿಟ್ರು ಅಂತ ಹೇಳ್ಬೋದು. ಅದು ಸಾರಥಿ ಸಿನಿಮಾದಲ್ಲಿ ಕೂಡ ಇವರು ಪ್ರಮುಖವಾದ ಪಾತ್ರವನ್ನು ಕೂಡ ನಿಭಾಯಿಸಿದರು. ವಿಲನ್ ಆಗಿ ಸಿಕ್ಕಾಪಟ್ಟೆ ರಗಡಾಗಿ ಕಾಣಿಸ್ಕೊಳ್ತಿದ್ದಂಥ ಈ ನಟ ಇದೀಗ ಕೊನೆ ಸೆಳೆದು ಇಡೀ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಮಟ್ಟಿಗೆ ಆಘಾತವನ್ನೇ ಉಂಟು ಮಾಡಿದ್ದಾರೆ. ಹಾಗಾದರೆ ಯಾರು ಈ ನಟ ಅಂತ ನೋಡ್ತಾ ಹೋದರೆ ಇವರು ಬೇರೆ ಯಾರಲ್ಲ, ಪ್ರಕಾಶ್ ಕೋಗೋಡವರು. ಪ್ರಕಾಶ್ ಹೆಗ್ಗೋಡು ಅವರು ಇದೀಗ ಕೊನೆ ಸೆಳೆದಂಥ ನಟ ಅಂತ ಹೇಳ್ಬೋದು. ಸಾರಥಿ, ಸಂತ, ಕಲ್ಪನಾ 2, ರಾಜಾಹುಲಿ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಮಾಡಿ ಅಭಿನಯಿಸಿ ಒಳ್ಳೆ ಹೆಸರು ಮಾಡಿದಂಥ ವಿಲನ್ ಆಗಿ ಡಬಲ್ ಶೇಡ್ನಲ್ಲಿ, ತಂದೆ ಶೇಡ್ನಲ್ಲಿ ಮತ್ತು ವಿಲನ್ ಶೇಡ್ನಲ್ಲಿ ಕಾಣಿಸ್ಕೊಳ್ತಿದ್ದಂಥ ಅತ್ಯದ್ಭುತವಾದ ನಟ ಅಂತ ಹೇಳ್ಬೋದು. ನೀವು ನೋಡಿರ್ಬೋದು, ಸಾರಥಿಯಲ್ಲಿ ಪ್ರಮುಖವಾದ ವಿಲನ್ ಇವರೇ ಆಗಿದ್ದರು. ದರ್ಶನ್ ಅವರಿಗೆ ಪ್ರಮುಖವಾದ ವಿಲನ್ ಆಗಿ ಗುರುಸ್ಕೊಂಡು ದೊಡ್ಡ ಮಟ್ಟಿಗೆ ಮಾಸ್ ಆಗಿ ಕಾಣಿಸ್ಕೊಳ್ತಿದ್ದಂಥ ನಟ ತೀವ್ರವಾದ ಎದೆನೋವು ಕಾಣಿಸಿಕೊಂಡಿದೆ. ಒಂದು ವಾರಗಳಿಂದ ಕೂಡ ಹೆಚ್ಚಿನ ಚಿಕಿತ್ಸೆಯನ್ನು ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಪಡೆದುಕೊಳ್ತಿದ್ರು. ಇದೇ ಸಂದರ್ಭದಲ್ಲಿ ಕುಟುಂಬದವರು ನೋಡ್ಕೊಳ್ತಿದ್ರು. ನೆನ್ನೆ ಇದ್ದಕ್ಕಿದ್ದಂಗೆ ಮತ್ತಷ್ಟು ತೀವ್ರವಾದ ಎದೆನೋವು ಜಾಸ್ತಿ ಆಗಿದೆ. ಆಸ್ಪತ್ರೆ ವೈದ್ಯರು ಎಷ್ಟೇ ಐಸಿಯುನಲ್ಲಿ ಇಟ್ಕೊಂಡು ಪ್ರಯತ್ನ ಪಟ್ಟರು ಕೂಡ ಪ್ರಕಾಶ್ ಹೆಗ್ಗೋಡು ಅವರನ್ನು ಉಳಿಸಿಕೊಳ್ಳಲು ವಿಫಲರಾದರು. ಪ್ರಕಾಶ್ ಹೆಗ್ಗೋಡು ಅವರು ತೀರಿ ಹೋಗಿದ್ದಾರೆ. ಇಂದು ಸಂಜೆ ಅವರ ಅಂತಿಮ ಸಂಸ್ಕಾರವನ್ನು ಕೂಡ ಮಾಡಲಾಗುವುದು. ಧನ್ಯವಾದ.